ನಮಸ್ಕಾರ. Mangaluru city Rao and Rao circle ಹತ್ತಿರ ಒಂದು ಲಾಡ್ಜ್ ಇದೆ, ರೀಗಲ್ ಪ್ಯಾಲೇಸ್ ಅಂತ. ಅಲ್ಲಿ ಶನಿವಾರ ರಾತ್ರಿ ಒಂದು ರೂಮ್ ನಂಬರ್ 302 ಅಲ್ಲಿ ಒಬ್ಬ ಸೂಸೈಡ್ ಮಾಡ್ಕೊಂಡಿದ್ದಾನೆ ಅಂತ ನಮಗೆ ಸುದ್ದಿ ಬಂತು. ಇಮಿಡಿಯೇಟ್ಲಿ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದರು. ಪರಿಶೀಲನೆ ಸಮಯದಲ್ಲಿ ಗೊತ್ತಾಯಿತು ದಟ್ ಒಬ್ಬ ಅಭಿಷೇಕ್ ಸಿಂಗ್ ಅಂತ ಗಾಜಿಪುರ್, ಉತ್ತರ ಪ್ರದೇಶ ಅವರು ಅಲ್ಲಿ ಕಳೆದ 2 ದಿವಸದಿಂದ ವಾಸ ಮಾಡ್ಕೊಂಡಿದ್ರು. ಮತ್ತು ಇವತ್ತು ಮಧ್ಯಾಹ್ನ ಲಾಡ್ಜ್ ಬಂದ ನಂತರ ಇದು ಈ ರೀತಿ ಅವರು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಸೂಸೈಡ್ ಬೈ ಹ್ಯಾಂಗಿಂಗ್ ಅಂತ. ನಂತರ ವೆರಿಫಿಕೇಶನ್ ಮಾಡಿದ ನಂತರ ಗೊತ್ತಾಯಿತು ದಟ್ ಅವರು ಸಾಯೋದ್ಕಿಂತ ಮುಂಚೆ ಮಧ್ಯಾಹ್ನ 3:45ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಲೈವ್ ಒಂದು ಮಾತಾಡಿ, ಸುಮಾರು 20 ನಿಮಿಷ ಮಾತಾಡಿ, ತಮ್ಮ ಸಾಯೋದು ಕಾರಣ ಹೇಳಿ ಮತ್ತು ಒಬ್ಬ ಲೇಡಿ ಮೋನಿಕಾ ಸಿಹಾಗ್ ಅಂತವ್ರ ಮೇಲೆ ಆರೋಪ ಮಾಡಿ ಒಂದು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಅವರು ತಮ್ಮ ಲೈವಲ್ಲಿ ಮುಖ್ಯವಾಗಿ ನಾನು ಯಾವ ರೀತಿಯ ಹುಡುಗಿಯ ಜೊತೆಗೆ ಸಂಪರ್ಕಕ್ಕೆ ಬಂದಿದೆ ಮತ್ತು ನನಗೆ ಅಫೇರ್ ಸಮಯದಲ್ಲಿ ಅವರು ಯಾವತ್ತೂ ಹೇಳಿಲ್ಲ ದಟ್ ನಂದು ಮದುವೆ ಆಗಿದೆ ಅಂತ, ನನಗೆ ಸುಳ್ಳು ಆಶ್ವಾಸನೆ ಕೊಟ್ಟು ನನ್ನಿಂದ ನನಗೆ ಮೋಸ ಮಾಡಿದ್ದಾರೆ ಮತ್ತು ನನ್ನಿಂದ ಸುಮಾರು 10-15 ಲಕ್ಷದು ಗೋಲ್ಡ್ ಮತ್ತು ವ್ಯಾಲ್ಯೂಬಲ್ಸ್ ತೊಗೊಂಡಿದ್ದಾರೆ. ಸೊ ಈ ರೀತಿ ಯಾವಾಗ ಅವನಿಗೆ ಅವ್ರ ಮದುವೆ ಬಗ್ಗೆ ಗೊತ್ತಾಯಿತು, ಆವಾಗ ಅವ್ರ ಜೊತೆ ವಾದ ಮಾಡ್ತಾನೆ. ವಾದ ಸಮಯದಲ್ಲಿ ಅವಳು ಹೇಳ್ತಾರೆ, ಹೌದು ನಂದು ಮದುವೆ ಆಗಿದೆ, ಬಟ್ ಆದರೆ ನಾನು ಸ್ವಲ್ಪ ಸೆಪ್ರೇಟ್ ಆಗ್ತೀನಿ. ಆದರೆ ಅದರಲ್ಲಿ ಏನೂ ಪ್ರೋಗ್ರೆಸ್ ಆಗಲಿಲ್ಲ. ನಂತರ ಒನ್ ಡೇ ಆ ಹುಡುಗಿ ಹೇಳ್ತಾರೆ ದಟ್ ನೀವು ಸಾಯದಿದ್ರೆ ನನಗೆ ಮತ್ತು ನನ್ನ ಫ್ಯಾಮಿಲಿಗೆ ಉತ್ತಮ ಆಗ್ತದೆ ಅಂತ ಹೇಳಿ ಅವ್ರ ಜೊತೆಗೆ ಸಂಬಂಧ ವಿಚ್ಛೇದನ ಮಾಡಿದರು. ನಂತರ ಈ ಕಾರಣದಿಂದ ಅವನು ಬೇಜಾರು ಮಾಡಿ ಇದು ಇನ್ಸ್ಟಾಗ್ರಾಮ್ ಲೈವ್ ಮಾಡಿಕೊಂಡು ಮತ್ತು ಅವ್ರದ್ದು ಮತ್ತು ಆ ಹುಡುಗಿದು ಎಲ್ಲ ಪ್ರೈವೇಟ್ ಫೋಟೋಗ್ರಾಫ್, ಪರ್ಸನಲ್ ಫೋಟೋಗ್ರಾಫ್ಸ್ ಎಲ್ಲ ಪಬ್ಲಿಕ್ ಸ್ಪೇಸಲ್ಲಿ ಅಪ್ಲೋಡ್ ಮಾಡಿಕೊಂಡು ರಾತ್ರಿ ಸಮಯದಲ್ಲಿ ಇದು ಸೂಸೈಡ್ ಮಾಡ್ಕೊಂಡಿದ್ದಾರೆ. ನಂತರ ಇವ್ರದ್ದು ಬ್ರದರ್ ಇವತ್ತು ನಮ್ಮ ಸ್ಟೇಷನ್ಗೆ ಹಾಜರಾಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಭಿಷೇಕ್ ಸಿಂಗ್ ಇವರು ಮೂಲತಃ ಗಾಜಿಪುರ್, ಉತ್ತರ ಪ್ರದೇಶ ಅವರು. ಇವರು ಹ್ಯಾಂಡ್ಲೂಮ್ ಸಾರೀಸ್ದು ಅನ್ನೋ ಕೆಲಸ ಮಾಡ್ತಾಯಿದ್ರು. ಇಲ್ಲಿ 27ನೇ ತಾರೀಕಿಗೆ TMI ಬಯೋಲ್ಲಿ ಒಂದು ಹ್ಯಾಂಡ್ಲೂಮ್ ಮತ್ತು ಹ್ಯಾಂಡಿಕ್ರಾಫ್ಟ್ ಐಟಮ್ಸ್ ಎಕ್ಸಿಬಿಷನ್ ಇತ್ತು. ಅದರಲ್ಲಿ ಸೇಲ್ಸ್ ಸಂಬಂಧಪಟ್ಟ ಬಂದಿತ್ತು. ನಂತರ ಇಲ್ಲಿ ರೀಗಲ್ ಪ್ಯಾಲೇಸ್ ಲಾಜಲ್ಲಿ ಈ ರೀತಿ ಅವರು ಸೂಸೈಡ್ ಬೈ ಹ್ಯಾಂಗಿಂಗ್ ಮಾಡಿ ತೀರ್ಕೊಂಡಿದ್ದಾರೆ.
ಲೇಡೀಸ್ ಬ್ಯಾಕ್ಗ್ರೌಂಡ್ ಸರ್, ಅವರು ಎಲ್ಲಿ ಅವರು?
ಈಗ ಸದ್ಯಕ್ಕೆ ಅವೈಲೇಬಲ್ ಮಾಹಿತಿ ಪ್ರಕಾರ ಈ ಲೇಡಿಯನ್ನ CISF ಅಲ್ಲಿ ಅಸಿಸ್ಟೆಂಟ್ ಕಮಾಂಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಎಲ್ಲಿ ಅವರು, ನೇಟಿವ್ ಯಾವುದು, ಎಲ್ಲಿ ಕೆಲಸ?
ನೇಟಿವ್ ಬಗ್ಗೆ ನಮಗೆ ಏನು ಮಾಹಿತಿ ಇಲ್ಲ, ಬಟ್ ಅವಳು ಅಹಮದಾಬಾದಲ್ಲಿ ಈಗ ವಾಸ ಮಾಡ್ತಾರೆ. And as per brother of Abhishek Singh, Rahul Singh, ಅವಳು ಮೂಲತಃ ಹಿಸಾರ್, ಹರಿಯಾಣ ಅವರು.
ಮತ್ತೆ ವುಮನಿಗೆ ಮದುವೆ ಅಭಿಷೇಕ್ ಮದುವೆ ಆಗಿತ್ತ ಇಲ್ಲ ಅಂದ್ರೆ ಬೇರೆಯವ್ರ ಜೊತೆ ಮದುವೆ ಆಗಿತ್ತಾ ಇಲ್ಲ?
ಇಲ್ಲ. ಇಲ್ಲ, ಆಸ್ ಪರ್ ಇನ್ಫಾರ್ಮೇಶನ್ ಅವರು ಅನ್ಮ್ಯಾರಿಡ್ ಇದ್ರು and he was in love with this girl.
ಮತ್ತೆ ಅವ್ರದ್ದು ಜೊತೆ ಬೇರೆ ಏನಾದ್ರು, ಅಂದ್ರೆ ಇವ್ರು ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ ಅನ್ನೋ ಆರೋಪ ಇವ್ರು ಮಾಡ್ತಾ ಇರೋದ್ರಿಂದ, ಸೊ ಅಂದ್ರೆ ಅವ್ರಿಗೆ ಯಾವಾಗ ಪರಿಚಯ ಆಗಿತ್ತು ಈ ಥರದ್ದು?
ಇನ್ನು ಇವತ್ತು ಆಕ್ಚುಲಿ ಬಂದು ಬ್ರದರ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವು ಇವತ್ತು 108 BNS ಪ್ರಕಾರ ಕೇಸ್ ದಾಖಲು ಮಾಡಿದ್ದೀವಿ. ಈಗ ಈ ಲೇಡಿಗೆ ನಾವು ನೋಟಿಸ್ ಜಾರಿ ಮಾಡಿ ಕಳಿಸ್ತೀವಿ ಅಂಡ್ ನಂತರ ಇದು ವಿಚಾರಣೆ ಮಾಡ್ತೀವಿ.